ಬರೀ ಶ್ರೀಮಂತರು ಮಾತ್ರ ಫಾರಿನ್ ಟ್ರಿಪ್ ಹೋಗ್ಬೇಕಂತೇನಿಲ್ಲ, ಬಡವರು ಕೂಡ ಹೋಗ್ಬೋದು. ನಿಮ್ಗೆ ಹೋಗ್ಬೇಕಂತ ಆಸೆ ಇದೆಯಾ? ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ಬ್ಯಾಂಗ್ಳೂರ್ ಏರ್ಪೋರ್ಟಿಂದ ಮತ್ತೆ ಬ್ಯಾಂಗ್ಳೂರ್ ಏರ್ಪೋರ್ಟ್ ಬಂದು ರಿಟರ್ನ್ ಇಳಿಯೋ ಗಂಟ A to Z ಎಲ್ಲ ಇದರಲ್ಲೇ ಕವರ್ ಆಗಿರುತ್ತೆ. ನಿಮಗೆ ಪಾಸ್ಪೋರ್ಟ್ ಕೂಡ ನಾವೇ ರೆಡಿ ಮಾಡಿಸ್ಕೊಡ್ತೀವಿ. ಡಿಸೆಂಬರ್ 14, 15 ಈ 2 ದಿವಸ ಬಂದು ಬುಕ್ ಮಾಡೋ ಕಸ್ಟಮರ್ಸ್ಗೆ ನಾವು ಕೇರಳ ಟ್ರಿಪ್ ಕೂಡ ಫ್ರೀ ಆಗಿ ಮಾಡ್ಕೊಡ್ತೀವಿ. ಹಲವಾರು ಜನಕ್ಕೆ ಬರೀ 50,000 ರೂಪಾಯಿಗಳ ಪ್ಯಾಕೇಜ್ ಕರ್ಕೊಂಡು ಬಂದಿದ್ದೀನಿ ಅಂತ. ಸೊ ನಮ್ಮದು ಕೂಡ ಹೈಲೈಟ್ ಆಗಿ ಅವರೇ ಪಬ್ಲಿಷ್ ಮಾಡಿದ್ದಾರೆ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ವಿವೇಕ್ ಅಂತ, ಕ್ಲಿಕ್ ಅಂಡ್ ಜಾಯ್ ಟೂರಿಸಮ್ ಕಂಪ್ನಿಯಿಂದ ಮಾತಾಡ್ತಿರೋದು. ಸೊ ನಮ್ಮಲ್ಲಿ ಬಂದು ಹಲವಾರು ವರ್ಷಗಳಿಂದ ಡೊಮೆಸ್ಟಿಕ್ ಆಗಿ ಇಂಟರ್ನ್ಯಾಷನಲ್ ಪ್ಯಾಕೇಜ್ಗಳನ್ನ ತುಂಬ ಮಾಡ್ಕೊಡ್ತಿದ್ದೀವಿ. ಸೊ ಅದೇ ರೀತಿಯಲ್ಲಿ ಈಗ ಬರ್ತಿರೋ ಜನವರಿಗೆ ಥೈಲ್ಯಾಂಡ್ ಪ್ಯಾಕೇಜ್ನ ಒಂದು ಒಳ್ಳೆ ಆಫರ್ ಪ್ರೈಸಿಗೆ ಮಾಡ್ಕೊಡ್ತಾ ಇದ್ವಿ. ಆ್ಯಂಡ್ ಡಿಸೆಂಬರ್ 14, 15 ಈ 2 ದಿವಸದಲ್ಲಿ ಬಂದು ಬುಕ್ ಮಾಡೋ ಕಸ್ಟಮರ್ಸ್ಗೆ ನಾವು ಕೇರಳ ಟ್ರಿಪ್ ಕೂಡ ಫ್ರೀ ಆಗಿ ಮಾಡ್ಕೊಡ್ತೀವಿ ವಿತ್ ಆಲ್ ಇನ್ಕ್ಲೂಷನ್. ಅದು ಎಲ್ಲ ನಮ್ಮದೇ ಖರ್ಚಿರುತ್ತೆ.
ಸರ್, ಈಗ ಆಫರ್ ಪ್ರೈಸ್ಗೆ ಥೈಲ್ಯಾಂಡ್ ಟ್ರಿಪ್ ಅಂತ ಹೇಳಿದ್ರೆ ಎಷ್ಟು ಪ್ರೈಸ್ಗೆ ಮಾಡ್ಕೊಡ್ತೀರಾ, ಏನೇನು ಬರುತ್ತೆ?
ಸರ್, ಈ ಪ್ಯಾಕೇಜ್ ಬಂದು 50,000 ರೂಪಾಯಿ ಬರುತ್ತೆ. 50,000 ರೂಪಾಯಲ್ಲಿ ನೀವು ಬ್ಯಾಂಗ್ಳೂರ್ ಏರ್ಪೋರ್ಟ್ ಬಂದರೆ ಬ್ಯಾಂಗ್ಳೂರ್ ಏರ್ಪೋರ್ಟಿಂದ up and down double side flight, 4 night 5 ಡೇಸ್ಗೆ 4 star hotel accommodation, breakfast, lunch, dinner ಅಂತ ಎಲ್ಲ ಆಲ್ ಮೀಲ್ಸ್ ಇದರಲ್ಲಿ ಇನ್ಕ್ಲೂಷನ್ ಇರುತ್ತೆ. ಇವನ್ AC transport vehicle, ಅದರಲ್ಲಿ 10+ sight seeings entry fees ಕೂಡ ನಮ್ಮದೇ ಇರುತ್ತೆ. ಕನ್ನಡ ಗೊತ್ತಿರೋ ಲೋಕಲ್ ಗೈಡ್ ಒಬ್ಬರು ಬರ್ತಾರೆ. ಸೊ ಅಲ್ಲಿ ಲೋಕಲ್ ಗೈಡ್ ಇಬ್ಬರು ಇರ್ತಾರೆ. ಸೊ ನಿಮಗೆ ಬ್ಯಾಂಗ್ಳೂರ್ ಏರ್ಪೋರ್ಟಿಂದ ಮತ್ತೆ ಬ್ಯಾಂಗ್ಳೂರ್ ಏರ್ಪೋರ್ಟ್ ಬಂದು ರಿಟರ್ನ್ ಇಳಿಯೋ ಗಂಟ A to Z ಎಲ್ಲ ಇದರಲ್ಲೇ ಕವರ್ ಆಗಿರುತ್ತೆ, ನಿಮ್ಮ ಪರ್ಸನಲ್ ಎಕ್ಸ್ಪೆನ್ಸಸ್ನ ಬಿಟ್ಟು. ಸರ್, ನಾವು ರೆಗ್ಯುಲರ್ ಆಗಿ ಥಾಯ್ಲ್ಯಾಂಡು, ಮಲೇಷ್ಯಾ, ಸಿಂಗಪೂರು, ದುಬೈ ಅಂತ ರೆಗ್ಯುಲರ್ ಪ್ಯಾಕೇಜಸ್ ಮಾಡ್ತಾ ಇರ್ತೀವಿ. ಅದು ಬಿಟ್ಟು ಕಸ್ಟಮರ್ ಕಸ್ಟಮೈಸ್ ಕೇಳಿದಾಗ ಅವ್ರು ಯಾವುದೇ ಕಂಟ್ರಿ ಕೇಳ್ಕೊಟ್ರು, ಲೈಕ್ USA ಆಗಿರ್ಬೋದು, ಜರ್ಮನ್ ಆಗಿರ್ಬೋದು, ಕೇಳೋ ಕಂಟ್ರಿಗೆ ಬೆಸ್ಟ್ ಪ್ರೈಸಲ್ಲಿ ನಾವು ಮಾಡ್ಕೊಡ್ತೀವಿ ಸರ್.
ಸರ್, ಈಗ ಬರೀ 50,000 ರೂಪಾಯಿಗೆ ಇಷ್ಟೆಲ್ಲ ಇನ್ಕ್ಲೂಷನ್ ಕೊಟ್ಟು ಥೈಲ್ಯಾಂಡ್ ಟ್ರಿಪ್ಪು ಹೇಗೆ ಸರ್, ಸಾಧ್ಯನಾ ಇದು?
ಸರ್, ಖಂಡಿತ ಸಾಧ್ಯ. ಸಾಧ್ಯ ಇರೋದ್ರಿಂದನೇ ಲಾಸ್ಟ್ ವೀಕು ವಿಜಯ ಕರ್ನಾಟಕ ನ್ಯೂಸ್ ಪೇಪರಲ್ಲಿ ವರ್ಲ್ಡ್ ಟೂರಿಸಮ್ ಬಗ್ಗೆ ಒಂದು ಆರ್ಟಿಕಲ್ ಮಾಡಿದ್ರು. ಸೊ ಆರ್ಟಿಕಲ್ನಲ್ಲಿ ಹಲವಾರು ಜನಕ್ಕೆ ಬರೀ 50,000 ರೂಪಾಯಿಗಳ ಪ್ಯಾಕೇಜ್ ಕರ್ಕೊಂಡು ಬಂದಿದ್ದೀನಿ ಅಂತ. ಸೊ ನಮ್ಮದು ಕೂಡ ಹೈಲೈಟ್ ಆಗಿ ಅವರೇ ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಸರ್ವೀಸು ಪರ್ಫೆಕ್ಟಾಗಿ ಇರೋದಕ್ಕೇ ನಮ್ಮ ಹತ್ರ ಬಂದಿರೋ ಕಸ್ಟಮರ್ಸು ನಮ್ಮ ಹತ್ರ ರಿಪೀಟೆಡಾಗಿ ಬರೋದಾಗಲಿ ಅಥವಾ ಅವ್ರ ಫ್ರೆಂಡ್ಸಿಗೆ, ಫ್ಯಾಮಿಲೀಸಿಗೆ ಶೇರ್ ಮಾಡ್ಕೊಳ್ಳೋದು. ಸೊ ಆ ಥರ ಶೇರ್ ಮಾಡಿಕೊಂಡು ಕ್ಲಿಕ್ ಅಂಡ್ ಜಾಯ್ ಅನ್ನೋದು ಒಂದು ಟ್ರಸ್ಟ್ ಬಿಲ್ಡಿಂಗ್ ಮಾಡಿಕೊಂಡೆ ಇವತ್ತು ಅದೊಂದು ಬ್ರ್ಯಾಂಡಾಗಿ ಬೆಳೆದಿರೋದು.
ಸರ್, ಈಗ ಡಿಸೆಂಬರ್ 14, 15ಗೆ ಬುಕ್ ಮಾಡ್ಕೊಳ್ಳೋರಿಗೆ ಕೇರಳ ಟ್ರಿಪ್ ಫ್ರೀ ಅಂತ ಹೇಳಿದ್ರೆ, ಈಗ ಕೆಲವೊಬ್ರು ಔಟ್ ಆಫ್ ಬೆಂಗಳೂರು ಅಂತ ಇರ್ತಾರೆ, ಅವ್ರಿಗೆಲ್ಲ ಯಾವ ರೀತಿ ಮಾಡ್ಕೊಡ್ತೀರಾ?
ಸರ್, ಅವ್ರು ಔಟ್ ಆಫ್ ಬೆಂಗಳೂರು ಅಂತಲ್ಲ, ಔಟ್ ಆಫ್ ಕರ್ನಾಟಕ ಇದ್ರೂ ಕೂಡ ನಮ್ಮ ಡೀಟೇಲ್ಸ್ ಎಲ್ಲ ಕಳ್ಸ್ಕೊಟ್ಟು ಅವ್ರಿಗೆ ಇಷ್ಟ ಆದಮೇಲೆ ಅವ್ರು ಜಸ್ಟ್ ಅವ್ರ ಪಾಸ್ಪೋರ್ಟ್ ಸೆಂಡ್ ಮಾಡಿ ಕೂಡ ನಮ್ಮ ಟಿಕೆಟ್ನ ಬ್ಲಾಕ್ ಮಾಡ್ಕೊಬೋದು ಸರ್. ಗ್ರೂಪ್ ಪ್ಯಾಕೇಜ್ ಅಂದಾಗ ನಮಗೆ 25 ಸೀಟ್ ಮಾಡಿರ್ತೀವಿ. ಸೊ 25 ಸೀಟ್ಗೆ ಫ್ಲೈಟ್ ಬ್ಲಾಕ್ ಮಾಡಿರ್ತೀವಿ, ರೂಮ್ಸು ಆ್ಯಂಡ್ ಇವನ್ ಬಸ್ಸಸ್ ಎಲ್ಲ ಬುಕ್ ಮಾಡಿರ್ತೀವಿ. ಸೊ ಫಸ್ಟ್ ಬರೋ 25 ಜನಕ್ಕೆ ನಾವು ಇದೇ ಸೇಮ್ ಆಫರ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ.
ಸರ್, ಈಗ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಬಂದರೆ ಒಂದು 30ರಿಂದ 40 ಜನ ಇರ್ಬೋದು, ಅಥವಾ ಚಿಕ್ಕ ಫ್ಯಾಮಿಲಿ ಅಂತ ಬಂದರೆ ಒಂದು 5-6 ಜನ ಇರ್ಬೋದು. ಇಂಥವ್ರಿಗೆಲ್ಲ ಯಾವ ರೀತಿ ಟೂರಿಸಮ್ನ ಮಾಡ್ಕೊಡ್ತೀರಾ ನೀವು?
ಸರ್, ಅಂಥವ್ರಿಗೆ ಅವ್ರು ಕೇಳೋ ಡೇಟಲ್ಲೇ ಅವ್ರು ಕೇಳೋ ಕಂಟ್ರಿಗೆ ಕಸ್ಟಮೈಸ್ ಮಾಡ್ಕೊಡ್ತೀವಿ. ಅಥವಾ ನಮ್ಮ ಪ್ಯಾಕೇಜ್ ಡೇಟ್ಗೆ ಅವ್ರು ಬರ್ತಾರೆ ಅಂದರೆ ಅವ್ರಿಗೆ ಒಳ್ಳೆ ಆಫರಲ್ಲಿ ಇನ್ನೂ ಡಿಸ್ಕೌಂಟಲ್ಲೇ ಮಾಡ್ಕೊಡ್ತೀವಿ ಸರ್.
ಈಗ ಈ ಟ್ರಿಪ್ಗಳಿಗೆಲ್ಲ ಹೋಗ್ಬೇಕಂದ್ರೆ ಪಾಸ್ಪೋರ್ಟ್ ಬೇಕಾಗಿರುತ್ತೆ. ಸೊ ಕೆಲವ್ರ ಹತ್ರ ಪಾಸ್ಪೋರ್ಟ್ ಇರಲ್ಲ, ಅವಾಗ ಯಾವ ರೀತಿ ಮಾಡ್ತೀರಾ ನೀವು?
ಸರ್, ಆ್ಯಕ್ಚುಲಿ ನಮ್ಮ ಕಂಪ್ನಿಯಲ್ಲಿ ಪಾಸ್ಪೋರ್ಟ್ ಮಾಡೋಕ್ಕೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಸೊ ನಿಮಗೆ ಹೋಗ್ಬೇಕನ್ನೋ ಆಸೆ ಇದ್ದರೆ ಸಾಕು, ಪಾಸ್ಪೋರ್ಟ್ ಮಾಡಬೇಕಾ, ಜಸ್ಟ್ 2000 ರೂಪಾಯಿಗೆ ನಾವು ಕೇಳೋ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮಗೆ ಪಾಸ್ಪೋರ್ಟ್ ಕೂಡ ನಾವೇ ರೆಡಿ ಮಾಡಿಸ್ಕೊಡ್ತೀವಿ.
ಅದೇ ರೀತಿ ಬಜೆಟ್ ಫ್ರೆಂಡ್ಲಿ ಫಾರಿನ್ ಟ್ರಿಪ್ಗಳು ಯಾವುದಾದ್ರೂ ಇದೆಯಾ?
ಖಂಡಿತ ಸರ್. ಈಗ 50,000 ರೂಪಾಯಿಗೆ 4 night 5 days Thailand trip ಅಂತ ಹೇಳಿದ್ದೆ. ಅದೇ ರೀತಿ ಮಲೇಷ್ಯಾದಲ್ಲಿ ಕೋಲಾಲಂಪುರ್ ಮತ್ತು ಲಂಕಾವಿ ಎರಡು ಸಿಟಿ ಸೇರಿ 4 ನೈಟ್ 5 ಡೇಸಿಗೆ ವಿತ್ ಆಲ್ ಇನ್ಕ್ಲೂಷನ್ಸು 60,000 ರೂಪಾಯಿ ಮಾಡ್ಕೊಡ್ತಾ ಇದ್ದೀವಿ. ಈ 60,000 ರೂಪಾಯಲ್ಲಿ ನಿಮಗೆ ಬ್ಯಾಂಗ್ಳೂರ್ ಏರ್ಪೋರ್ಟಿಂದ ಮತ್ತು ಬ್ಯಾಂಗ್ಳೂರ್ ಏರ್ಪೋರ್ಟ್ ಬರೋ ಗಂಟ ಎಲ್ಲ ಇನ್ಕ್ಲೂಷನ್ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಯಾವುದೇ ಥರ ಫ್ರೆಂಡ್ಸು, ಫ್ಯಾಮಿಲಿ ಅಥವಾ ಕಂಪ್ನೀಸ್ ಕಸ್ಟಮೈಸ್ ಮಾಡ್ಕೊಡ್ಬೇಕಂದ್ರೂ ಬೆಸ್ಟ್ ಪ್ರೈಸ್ ಖಂಡಿತ ಮಾಡ್ಕೊಡ್ತೀವಿ ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಸರ್, ಸ್ಕ್ರೀನ್ ಮೇಲೆ ಕಾಣ್ತಿರೋ ಈ ನಂಬರ್ಗೆ ನೀವು ಕಾಲ್ ಮಾಡಿ. ನಿಮ್ಗೆ ಯಾವುದೇ ಥರ ಡೀಟೇಲ್ಸ್ ಬೇಕಾದ್ರೂ ನಾವೆಲ್ಲ ಫೋನ್ ಕಾಲಲ್ಲೇ ತಿಳಿಸ್ಕೊಡ್ತೀವಿ. ಅಥವಾ ನೀವು ಆಫೀಸ್ ಬರ್ತೀನಂದ್ರೂ ಕೂಡ ರಾಜಾಜಿನಗರ ಮೋದಿ ಹಾಸ್ಪಿಟಲ್ ಸಿಗ್ನಲ್ ಹತ್ರ ಬಂದು ನಮ್ಗೆ ಕಾಲ್ ಮಾಡಿದ್ರೆ ಸಾಕು, ನಾವು ನಿಮ್ಗೆ ಆಫೀಸಲ್ಲಿ ಕರೆದು ಎಲ್ಲ ಡೀಟೇಲ್ಸು ತಿಳಿಸ್ಕೊಡ್ತೀವಿ ಸರ್.